ಜಮೀರ್ ಅಹಮದ್ ಅವರ ಹತ್ರ ಲೂಟಿ ಹೊಡೆದ ಹಣ ಒಕ್ಕಲಿಗರನ್ನ, ಹಿಂದೂಗಳನ್ನ ಕೊಂಡ್ಕೊಳ್ಬಹುದು ಅನ್ನುವಂತ ಸೊಕ್ಕನ್ನ ಮೂಡಿಸಿದೆ. ಪ್ರಾಮಾಣಿಕವಾಗಿ ದುಡ್ದವನು ಒಂದೊಂದು ಪೈಸೆಗೂ ಲೆಕ್ಕ ಇಡ್ತಾನೆ, ದುರಹಂಕಾರದ ಮಾತಾಡಲ್ಲ. ಹಡಬಿಟ್ಟಿ ದುಡ್ಡು, ಹೊಡೆದ ದುಡ್ಡು ಬಂದವರು ಮಾತ್ರ ಈ ತರದ ದುರಹಂಕಾರದ ಮಾತಾಡ್ತಾರೆ. ಲೂಟಿ ಹೊಡೆದ ಹಣ ಬಹಳ ಇದೆ ಅಂತ ಹೇಳಿ ಅನ್ಸುತ್ತೆ. ಆ ಲೂಟಿ ಹೊಡೆದ ಹಣವೇ ಅವ್ರ ಬಾಯಿಂದ ಹೀಗೆ ಮಾತಾಡಿಸಿದೆ. ಈ ಸೊಕ್ಕನ್ನ ಇಳಿಸ್ಬೇಕು. ಒಂದ್ ರೀತಿ ಪ್ರಜಾಪ್ರಭುತ್ವದಲ್ಲಿ ಜಮೀರ್ ಅಹಮದ್ ಅವರು ತರದವರು ಅಪಸವ್ಯ ಇದ್ದಂತೆ. ಅವರ ಅಪಸವ್ಯವನ್ನ ದೂರ ಹಾಕೋದಕ್ಕೆ ಒಂದೊಂದು ಮಾತಿಗೂ ಕೂಡ ಉತ್ತರ ಕೊಡುವ ರೀತಿನಲ್ಲಿ ಮತ ಹಾಕಬೇಕು ಅಂತ ನಾನು ವಿನಂತಿ ಮಾಡ್ತೇನೆ ಜನರಿಗೆ. ಇನ್ನೊಂದು ಮಾತು, ಅವರು ವರ್ಣಭೇದದ ಮಾತನ್ನು ಆಡಿರ್ತಕ್ಕಂಥದ್ದು. ಅವರಿಗೆ ಹೇಳಕ್ ಬಯಸ್ತೇನೆ, ನಮ್ಮ ದೇವಾನ ದೇವತೆಗಳು ಅವರು ಕೃಷ್ಣ ವರ್ಣದಲ್ಲೇನೆ ಭೂಮಿಗೆ ಬಂದಿದ್ದು. ಅದು ಶ್ರೀಕೃಷ್ಣ ಇರ್ಬೋದು, ರಾಮ ಇರ್ಬೋದು, ಪರಶಿವ ಇರ್ಬೋದು. ಈ ಮೂರೂ ಜನ ಕೃಷ್ಣವರ್ಣದಿಂದಲೇನೆ ದರ್ಶನ ಕೊಟ್ಟು ನಾನೇ ಕಪ್ಪು, ನೀನ್ ನನ್ನೇನ್ ಕಪ್ಪು ಅಂತ ಉಳಿದವ್ರನ್ನೇನು ಆಡಿಕೆ ಆಡ್ಕೊಳ್ತೀಯ ಅನ್ನುವ ಮಾತನ್ನ ಅವರು ದರ್ಶನದ ಮೂಲಕ, ನಮ್ಮ ಭಗವಂತನೇ ಕೃಷ್ಣವರ್ಣ, ನೀ ಅಪಮಾನ ಮಾಡಿರೋದು ಈ ನಿನ್ನ ಅಧಿಕಾರ, ನಿನ್ನ ಅಧಿಕಾರದ ಸೊಕ್ಕನ್ನ ತೋರಿಸುತ್ತೆ. ಆ ಸೊಕ್ಕಿಗೆ ಉತ್ತರ ಕೊಡಬೇಕು ಅಂತ ನಾನು ಜನರಿಗೆ ವಿನಂತಿ ಮಾಡ್ತೇನೆ. ಮತ್ತು ಮುಖ್ಯಮಂತ್ರಿಗಳೇ, ನಿಮಗೆ ಏನಾದರೂ ಕಿಂಚಿತ್ತಾದ್ರೂ ಅವ್ರು ಮಾತಾಡಿರೋದು ತಪ್ಪು ಅಂತ ಅನ್ಸಿದ್ರೆ you have to take action against him, ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹಿಸ್ತೇನೆ. ಇನ್ನೊಂದು, ಅಜ್ಜಂಪುರ ಪೀರ್ ಖಾದ್ರಿ, ಅಜ್ಜಂಪುರ್ ಪೀರ್ ಖಾದ್ರಿ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಸ್ಲಾಮಿಗೆ ಮತಾಂತರಗೊಳ್ಳೋದಕ್ಕೆ ಸಿದ್ಧವಾಗಿದ್ರು ಅಂತ ಹೇಳಿ ತಮ್ಮ ಅಜ್ಞಾನದ ಪ್ರದರ್ಶನವನ್ನು ಮಾಡಿದ್ದಾರೆ. ಮತ್ತು ಅಂಬೇಡ್ಕರ್ ಅವರ ವ್ಯಕ್ತಿತ್ವಕ್ಕೆ ಅಪಮಾನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅಂಬೇಡ್ಕರ್ ಅವರು ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯೋದಿಲ್ಲ ಅಂತ ಹೇಳಿದಾಗ ಬಹಳ ಜನ ಅವರನ್ನ ಮತಾಂತರಗೊಳಿಸುವ ಪ್ರಯತ್ನ ಮಾಡಿದ್ದು ನಿಜ. ತಮ್ಮ ಮತಕ್ಕೆ ಅವರನ್ನ ಕರೆದುಕೊಳ್ಳುವಂತ ಪ್ರಯತ್ನ ಮಾಡಿದ್ದು ನಿಜ. ಅದರಲ್ಲಿ ಹೈದರಾಬಾದ್ ನಿಜಾಮ ಅಧಿಕಾರ ಜೊತೆಗೆ ಹಣದ ಆಸೆ ಆಮಿಷವನ್ನು ಕೂಡ ತೋರಿಸ್ತಾನೆ.
ಆದರೆ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾದಿಯಾಗಿದ್ರು. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ನನ್ನ ಪ್ರತಿಭಟನೆಯನ್ನ ದಾಖಲಿಸ್ಕೊಳ್ಳೋದಕ್ಕೆ ದಾಖಲಿಸೋದಕ್ಕೋಸ್ಕರ ನಾನು ಮತಾಂತರ ಆಗ್ತೀನಿ, ಆದ್ರೆ ನಾನು ದೇಶಾಂತರ ಅಲ್ಲ ಮತ್ತು ಸಂಸ್ಕೃತಿಯಿಂದ ದೂರ ಹೋಗೋದಿಲ್ಲ. ಇಸ್ಲಾಂ ಅಥವಾ ಕ್ರಿಶ್ಚಿಯಾನಿಟಿಯನ್ನು ತೆಗೆದುಕೊಂಡ್ರೆ ನನ್ನ ಮೂಲ ಸಂಸ್ಕೃತಿಯಿಂದಲೇ ನಾನು ದೂರ ಹೋಗ್ಬೇಕಾಗತ್ತೆ. ಹಾಗಾಗಿ ನಾನು ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿಯನ್ನ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ತಾ ಮುಂದುವರೆದವರು ತಮ್ಮ ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಇಸ್ಲಾಂ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ. ಇವತ್ತಿಗೂ ಕೂಡ ಪಬ್ಲಿಕ್ ಡೊಮೈನ್ನಲ್ಲಿ ಥಾಟ್ಸ್ ಆಫ್ ಪಾಕಿಸ್ತಾನ್ ಅಥವಾ ಭಾರತ ವಿಭಜನೆ ಅನ್ನುವಂಥ ಪುಸ್ತಕ ಲಭ್ಯ ಇದೆ. ಅವ್ರು ಇಸ್ಲಾಂ ಬಗ್ಗೆ ಅವರು ವಿಶ್ಲೇಷಣೆ ಮಾಡ್ತಾರೆ. ಅವರು ಹೇಳ್ತಾರೆ, ಇಸ್ಲಾಂ ಅಂದ್ರೆ intolerance. This is not my voice, ಇದು ಅಂಬೇಡ್ಕರ್ ಅವರು ಹೇಳಿದ ಮಾತು. ಇಸ್ಲಾಂ ಅಂದ್ರೆ ಇಂಟಾಲರೆನ್ಸ್, ಅದು ಅಸಹಿಷ್ಣುತೆಯಿಂದ ಕೂಡಿದೆ. ಇವತ್ತಿಗೂ ನಿಮಗೆ ಪಬ್ಲಿಕ್ ಡೊಮೈನ್ ಅಲ್ಲಿ ಲಭ್ಯ ಇದೆ ಅದು. ಎರಡನೇ ಮುಂದುವರೆ ಹೇಳ್ತಾರೆ, ಇಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕಿಲ್ಲ, ಮಹಿಳೆಯರನ್ನ ಗುಲಾಮರ ರೀತಿಯಲ್ಲಿ ನಡೆಸ್ಕೊಳ್ಳುತ್ತೆ ಮತ್ತು ಈ ಬುರ್ಕಾ ಪದ್ಧತಿಯು ಕೂಡ ಗುಲಾಮಗಿರಿಯ ಪ್ರತೀಕ ಅನ್ನೋ ಮಾತನ್ನ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನ ವಿಶ್ಲೇಷಣೆ ಮಾಡ್ತಾರೆ. ಮುಂದುವರೆದವ್ರು ಹೇಳ್ತಾರೆ, ಅಲ್ಲಿಂದ ಮುಂದುವರೆದವರು ಮಾತಾಡ್ತಾ ಹೇಳ್ತಾರೆ, ಇಸ್ಲಾಂ ಅಡ್ರೆಸ್ ಮಾಡಿರೋದು ಬ್ರದರ್ಹುಡ್ ಅನ್ನುವಂಥ ಭಾಯಿಚಾರ ಏನಿದೆ ಅದು ಕೇವಲ ಮುಸಲ್ಮಾನರಿಗೆ ಮಾತ್ರ, not all man kind ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಮಾನವರಲ್ಲಿ ಅದು ಅದು ಬ್ರದರ್ಹುಡ್ ಅನ್ನ ಬೆಳೆಸೋದಿಲ್ಲ, ಭಾಯಿಚಾರವನ್ನ ಇಟ್ಕೊಂಡಿಲ್ಲ, ಕೇವಲ ಮುಸ್ಲಾಂ ಮುಸ್ಲಿಮರಿಗೆ ಮಾತ್ರ ಅದು ಭಾಯಿಚಾರವನ್ನ ಮಾಡುತ್ತೆ, ನಾನ್ ಅದರ್ ಮ್ಯಾನ್ ಕೈಂಡ್ ಅದು ಅಡ್ರೆಸ್ ಮಾಡೋದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಆಮೇಲೆ ಮುಂದುವರೆದು ಅವರು ಸಮಷ್ಟಿಯನ್ನ ಅಡ್ರೆಸ್ ಮಾಡೋದಿಲ್ಲ. ಅಂದ್ರೆ ಸಮಷ್ಟಿಯನ್ನ ಅಂತಂದ್ರೆ ಪ್ರಕೃತಿಯನ್ನಾಗಲಿ ಉಳಿದ ಪ್ರಾಣಿ ಪಕ್ಷಿಗಳ ಬಗ್ಗೆ ಆಗಲಿ ಅದು ಅಡ್ರೆಸ್ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಇದನ್ನ ಅಜ್ಜಂಪುರ್ ಪೀರ್ ಖಾದ್ರಿ ಅವರು ಓದಬೇಕಾದ ಅವಶ್ಯಕತೆ ಇದೆ. ಯಾಕೆ ತಾನು ಇಸ್ಲಾಮಿಗೆ ಸೇರೋದನ್ನ ನಿರಾಕರಿಸಿದ್ರು ಅನ್ನೋದನ್ನ ಅಂಬೇಡ್ಕರ್ ಅವರು ಆ ಥಾಟ್ಸ್ ಆಫ್ ಪಾಕಿಸ್ತಾನ್ ಓದಿ ಅಜ್ಜಂಪುರ್ ಖಾದ್ರಿ ಅವರೇ, ಆಗ ತಮ್ಮ ಅಜ್ಞಾನದ ಹೇಳಿಕೆಗೆ ಜ್ಞಾನದ ಬೆಳಕು ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೇನೆ. ಯಾವ್ದು ಯಾವುದನ್ನ ಅವರು ಸಹಿಷ್ಣು ಭಾವನೆ ಇಲ್ಲ ಅಂತ ಹೇಳಿದ್ ಮಾತ್ರ ಅಲ್ಲ, ಮುಂದುವರೆದ ಅದೇ ಥಾಟ್ಸ್ ಆಫ್ ಪಾಕಿಸ್ತಾನಲ್ಲಿ ಹೇಳ್ತಾರೆ, ಟರ್ಕಿ ಮತ್ತು ಗ್ರೀಕಿನ ಉದಾಹರಣೆ ಕೊಟ್ಟು ಎಕ್ಸ್ಚೇಂಜ್ ಆಫ್ ಪಾಪ್ಯುಲೇಷನ್ ಬಗ್ಗೆ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಟರ್ಕಿ ಮತ್ತು ಗ್ರೀಕ್ನಲ್ಲಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗಿದ್ರ ಬಗ್ಗೆ ಅವರು ಉಲ್ಲೇಖನ ಮಾಡ್ತಾರೆ. ಉಲ್ಲೇಖ ಮಾಡಿ ಪಾಕಿಸ್ತಾನ ಅನಿವಾರ್ಯ ಆದ್ರೆ ಮತ್ತು ಈ ಮತಾಂಧತೆ ಅನ್ನೋದು ನಿಲ್ಲುವಂತ ಸಂಗತಿ ಅಲ್ಲ, ಅದು ಮುಂದುವರಿತಾನೆ ಹೋಗುತ್ತೆ, ಅದಕ್ಕೆ ಫುಲ್ ಸ್ಟಾಪ್ ಕೊಡಬೇಕು ಅಂತ ಹೇಳಿದ್ರೆ ಅವರು ಟರ್ಕಿ ಮತ್ತು ಗ್ರೀಕ್ ಮಾದರಿಯಲ್ಲಿ ಟರ್ಕಿಯಿಂದ ಕ್ರಿಶ್ಚಿಯನ್ರನ್ನ ಗ್ರೀಕಿಗೆ ಕಳಿಸಿ ಗ್ರೀಕ್ನಲ್ಲಿದ್ದಂಥ ಮುಸಲ್ಮಾನರನ್ನ ಟರ್ಕಿಗೆ ಸ್ಥಳಾಂತರಿಸಿದ ಉದಾಹರಣೆಯನ್ನು ಕೊಟ್ಟು ಅವ್ರು ಹೇಳ್ತಾರೆ, ಇಲ್ಲಿರುವಂತ ಪಾಕಿಸ್ತಾನಕ್ಕೆ ಸೇರಬಹುದಾಗಿರುವ ಜಾಗದಲ್ಲಿರುವಂತ ಹಿಂದೂಗಳನ್ನ ಸುರಕ್ಷಿತವಾಗಿ ವಾಪಸ್ಸು ಇಂಡಿಯಾಕ್ಕೆ, ಭಾರತಕ್ಕೆ ಕರ್ಕೊಂಡ್ ಬನ್ನಿ, ಭಾರತದಲ್ಲಿರುವಂತ ಮುಸಲ್ಮಾನರನ್ನ ಅಲ್ಲಿಗೆ ಕಳಿಸಿ ಸುರಕ್ಷಿತವಾಗಿ, ಆಗ ಮಾತ್ರ ಈ ಮತಾಂಧತೆ ಅನ್ನೋದು ಒಂದು ಕೊನೆ ಆಗತ್ತೆ, ಇಲ್ಲದೇ ಇದ್ರೆ ಅದು ಬೇರೆ ರೂಪದಲ್ಲಿ ಮತ್ತೆ ಭಾರತದಲ್ಲಿ ತಲೆ ಎತ್ತುವ ಅಪಾಯ ಇದೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿರ್ತಾರೆ. ಇದೆಲ್ಲ ಗಮನಿಸಿದಾಗ ಇದೆಲ್ಲ ಗಮನಿಸಿದಾಗ ಅವ್ರು ಹೇಳಿದ ಮಾತು ನಿಜ ಅಂತ ಅನ್ಸುತ್ತೆ. ನಾವು ಭಾರತ ವಿಭಜನೆಯನ್ನ ಕಾಂಗ್ರೆಸ್ ಪಾರ್ಟಿ ಟ್ರೈ ಪಾರ್ಟಿ ಒಪ್ಪಿಗೆ ಮೂಲಕ ಇಂಗ್ಲಿ ಭಾರತ ಸರ್ಕಾರ, ಅವತ್ತಿನ ಬ್ರಿಟಿಷ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಮತ್ತು ಮುಸ್ಲಿಂ ಲೀಗು ಒಂದು ಟ್ರೈ ಪಾರ್ಟಿ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಭಾರತ ವಿಭಜನೆ ಆಯಿತು. ಅಲ್ಲಿರೋ ಹಿಂದೂಗಳನ್ನ ಮತಾಂತರಿಸಿದ್ರು, ಬಲಾತ್ಕಾರ ಮಾಡಿದ್ರು, ಅವ್ರನ್ನ ನಿರ್ವಾಸಿತರನ್ನಾಗಿ ಮಾಡಿ ಓಡಿಸಿದ್ರು. ಇಲ್ಲಿ ಮತಾಂಧತೆಯ ಭೂತ ಬಲ ಆಗೋದಕ್ಕೆ ಕಾರಣ ಆದ್ವಿ. ವಕ್ಫ್ ಬೋರ್ಡ ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಇವತ್ತು ನಮ್ಮ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ, ರೈತರ ಭೂಮಿಯನ್ನ, ದಲಿತರ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ ನಡೀತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಇದು ಕಾಂಗ್ರೆಸ್ ಆಧುನಿಕ ಭಸ್ಮಾಸುರನ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ಹೇಳಿ ಹೇಳಿದೆ. ಬರೀ ಭಸ್ಮಾಸುರ ಆಗಿಲ್ಲ, ಬಕಾಸುರ ಮತ್ತು ಭಸ್ಮಾಸುರ ಎರಡೂ ಸೇರಿದ್ರೆ ಏನಾಗುತ್ತೋ ಅದು ಇವತ್ತು ಕಾಂಗ್ರೆಸ್ ಆಗಿದೆ. ಬಕಾಸುರನೂ ಆಗಿದೆ, ಎಲ್ಲಾನ್ನೂ ಲೂಟಿ ಹೊಡೆಯುವಂತ ಬಕಾಸುರನೂ ಆಗಿದೆ, ಮತ್ತು ವರ ಕೊಟ್ಟವರ ಮೇಲೆ ತಲೆ ತಲೆ ಮೇಲೆ ಕೈ ಇಡ್ತಕ್ಕಂಥ ಭಸ್ಮಾಸುರನಾಗಿಯೂ ಕೂಡ ಕಾಂಗ್ರೆಸ್ ವರ್ತನೆ ಮಾಡ್ತಾ ಇದೆ. ಆ ಕಾಂಗ್ರೆಸ್ ವರ್ತನೆಯ ಒಂದು ಫಲಸ್ವರೂಪ ಜಮೀರ್ ಅಹಮದ್ ತರದವರು ಹೀಗೆ ಹೇಳಿಕೆಯನ್ನ ಕೊಡ್ತಿರ್ತಕ್ಕಂಥದ್ದು. ಅದಕ್ಕೆ ರಾಜ್ಯದ ಜನರಲ್ಲಿ ವಿನಂತಿ ಮಾಡ್ತೇನೆ, ನೀವು ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಭಸ್ಮಾಸುರ ಮತ್ತು ಬಕಾಸುರನಂತೆ ವರ್ತನೆ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ ಬುದ್ಧಿ ಕಲಿಸಿ ಅಂತಕ್ಕಂಥ ವಿನಂತಿಯನ್ನ ಮಾಡ್ತೀನಿ.
ಸರಿ, ಮುಸ್ಲಿಂ ಕೆಲವು ಶಾಸಕರು ಸಿಎಂಗೆ ಪತ್ರವನ್ನು ಬರೆದಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ಕಾಮಗಾರಿಗಳಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ ಪಾಲ್ಪಕ್ಷ ಕೊಡಬೇಕು ಅಂತ. ಹೊಸ.
ಈಗ ಆ, ಸಂವಿಧಾನ ಸಭೆಯ ಸಂದರ್ಭದಲ್ಲಿ, ಅಂದ್ರೆ ಸಂವಿಧಾನ ರಚನಾ ನಡೆಯೋ ಸಂದರ್ಭದಲ್ಲಿ ಮೀಸಲಾತಿ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದರ ವಿವರವಾದ ಚರ್ಚೆ ನಡೆದಿದೆ. ನಮ್ಮ ದೇಶದಲ್ಲಿ ಜಾತಿಯ ಕಾರಣಕ್ಕೆ, ಆರ್ಥಿಕ ಹಿಂದುಳಿದಿರುವಿಕೆ ಕಾರಣಕ್ಕೆ ಮೀಸಲಾತಿ ಕೊಡೋದಕ್ಕೆ ಅವಕಾಶ ಇದೆ. ಆದರೆ ಕೋಮು ಆಧಾರಿತವಾಗಿ ಮತ